ಸದ್ಯಕ್ಕೆ ಅನೇಕರ ಫೋಕಸ್ಸು ದರ್ಶನ್ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗುವ ಕುರಿತಂತೆ ಇದ್ರೆ, ಬಳ್ಳಾರಿ ಜೈಲಿಗೆ ಹೋಗ್ಲಿಕ್ಕಿಂತ ಮುಂಚಿತವಾಗಿ ಬಳ್ಳಾರಿ ಜೈಲಿಗೆ ಇತ್ತಲ್ಲ, ಈ ಕಾರಣಗಳ ವಿಚಾರಣೆ ಆಗ್ತಾ ಇದೆ. ಏನಕ್ಕೆ ದರ್ಶನ್ ಬಳ್ಳಾರಿ ಜೈಲಿಗೆ ಹೋಗುವಂತಾಗಿದ್ದು ಅಂತ ನೋಡಿದಾಗ, ಇದೇ ಪರಪ್ಪನ ಅಗ್ರಹಾರ ಕಾರಾಗೃಹದಲ್ಲಿ ದರ್ಶನ್ ಆರಾಮಾಗಿ ಕಾಫಿ ಮಗ್ಗನ್ನ ಹಿಡ್ಕೊಂಡು ಸಿಗರೇಟ್ ಸೇದ್ಕೊಂಡು ವಿಲ್ಸನ್ ಗಾರ್ಡನ್ ನಾಗನ್ ಜೊತೆ, ಅವನ್ಯಾರ ಕುಳ್ಳಾಸೇನನ್ ಜೊತೆನಲ್ಲಿ ಇದೇ ರೇಣುಕಾಸ್ವಾಮಿ ಕೊಲೆ ಆರೋಪಿಯೊಬ್ಬನೊಂದಿಗೆ ಕುಳಿತುಕೊಂಡು ಆರಾಮಾಗಿ ಇದ್ದಂಥ ಫೋಟೋ ವೈರಲ್ ಆಯ್ತಲ್ಲ. ಈ ವಿಚಾರಕ್ಕೆ ಸಂಬಂಧಪಟ್ಟದ ಓಹೋ ಇಷ್ಟೊಂದಿದೆಯಾ ಅಂತ ಬಂದಾಗ ಸಹಜವಾಗಿ ಒಂದು ಜನಾಕ್ರೋಶ ಶುರುವಾಯಿತು. ಇದೇನಿಲ್ಲಿ ಜೈಲೊಳಗಡೆ ಹಣ ಇದ್ದವ್ರಿಗೆ ಒಂಥರ, ಇಲ್ಲದೆ ಇರೋರಿಗೆ ಒಂಥರ ಅಂತೇಳಿ ಯಾರು ಏನೇ ಹೇಳಿ, ಪರಪ್ಪನ ಅಗ್ರಹಾರ ಜೈಲಲ್ಲಿ ಹಣ ಇದ್ರೆ ಎಲ್ಲವೂ ಸಿಗುತ್ತೆ ಅನ್ನೋದು ಬರೀ ದರ್ಶನ್ ಕೇಸಿಂದ ಪ್ರೂವ್ ಆಗಿರ್ತಕ್ಕಂಥದ್ದಲ್ಲ. ದರ್ಶನ್ದು ಒಂದು ಕೇಸ್ ಅಷ್ಟೇ. ಅಲ್ಲಿ ಕಾಲ ಕಾಲಕ್ಕೆ ಕಾಲದಿಂದಾನೂ ಕೂಡ ಪರಪ್ಪನ ಅಗ್ರಹಾರದ ಜೊತೆಗೇನೆ ಈ ಒಂದು ವಿಷಯ ಇದೆ. ಅಲ್ಲಿ ಕೆಲವು ಬಡ ಖೈದಿಗಳನ್ನ, ವಿಚಾರಣಾಧೀನ ಖೈದಿಗಳನ್ನು ಅಥವಾ ಸಜಾಬಂಧಿಗಳನ್ನು ಇಟ್ಕೊಂಡು ಕೂಲಿ ಕೆಲಸ ಮಾಡಿಸ್ತಾರೋರ್ ಕೈನಲ್ಲಿ ಅವರಿಗೆ ಹಣ ಕೊಡ್ತಾರೆ ಎನ್ನುವುದರಿಂದ ಹಿಡಿದು ಅಲ್ಲಿ ಗಾಂಜಾನೂ ಸಿಗುತ್ತೆ, ಸಿಗರೇಟು ಸಿಗುತ್ತೆ, ಬಿರಿಯಾನಿ ಕೂಡ ಸಿಗುತ್ತೆ, ಹೊರಗಡೆ ಊಟನೂ ಸಿಗುತ್ತೆ, ಯಾವ ಬಟ್ಟೆ ಬೇಕಾದರೂ ಸಿಗುತ್ತೆ, ಶೂ ಬೇಕಾದರೂ ಸಿಗುತ್ತೆ ಅಂತ. ಇವನು ಯಾರೋ ಇವನು ವಿಲ್ಸನ್ ಗಾರ್ಡನ್ ನಾಗ ಇದೇ ದರ್ಶನ್ಗೆ ನೋಡಿ ಹೋಗೊಂದು ಮೂರು ತಿಂಗಳಾಗಿರ್ಬೇಕು ಹತ್ತತ್ರ, ಮೂರು ತಿಂಗಳಿಗೇನೆ ದರ್ಶನ್ ಒಬ್ಬನಿಗೇನೆ ಹೆಚ್ಚು ಕಡಿಮೆ ಒಂದು ಆರು ಲಕ್ಷ ರೂಪಾಯಿ ಬೆಲೆ ಬಾಳುವಷ್ಟು ಶೂನ, ಪ್ಯಾಂಟ್ಗಳು, ಟೀ ಶರ್ಟ್ನ ಕೊಡಿಸಿದ್ದಾನೆ ಅಂತ. ಎಲ್ಲವೂ ಬ್ರ್ಯಾಂಡೆಡ್ ಬಟ್ಟೆಗಳಾಗಿದ್ದರೆ ಮಾತ್ರ ಸಾಧ್ಯ ಅಷ್ಟೊಂದು ಬೆಲೆ ಬಾಳಲಿಕ್ಕೆ. ಇಪ್ಪತ್ತು ಸಾವಿರ, ಐವತ್ತು ಸಾವಿರ, ಅರವತ್ತು ಸಾವಿರದ ಶೂಗಳು, ಟೀ ಶರ್ಟು, ಪ್ಯಾಂಟೆಲ್ಲ ಕೊಡಿಸಿದ್ದಾನೆ ಅಂತ ಹೇಳಿ ಇದೆಲ್ಲ ಏನು ಇದೆಲ್ಲ ಏನು ಅಂತ ಒಂದು ವಿಚಾರ ಬಂತು. ಯಾರೇನೇ ಹೇಳಿ ದರ್ಶನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ದರ್ಶನ್ಗೆ ಈಗ ಪರಪ್ಪನಗ್ರಹಾರದ ವಿಚಾರದಲ್ಲಿ ಏನೇ ಬರಲಿ, ರೇಣುಕಾಸ್ವಾಮಿ ಕೇಸಲ್ಲಿ ಏನೇ ಬರಲಿ, ಪೊಲೀಸ್ ರೆಕಾರ್ಡ್ಗಳಲ್ಲಿ, ಪೊಲೀಸ್ ಇತಿಹಾಸದಲ್ಲಿ ದರ್ಶನ್ ಸೇರ್ಪಡೆಯಾಗಿರೋದು ನಿಜ. ಆ ಫೈಲ್ಗಳಲ್ಲಿ ಯಾವತ್ತೂ ಉಳ್ಕೊಳ್ತಕ್ಕಂಥ ಮನುಷ್ಯ ದರ್ಶನ್. ಇಂಥ ಒಬ್ಬ ಆರೋಪಿ ಇಂಥ ಕೆಲಸಕ್ಕೆ ಇಲ್ಲಿ ಬಂದಿದ್ದ, ರೇಣುಕಾಸ್ವಾಮಿ ಕೊಲೆ ಆರೋಪವನ್ನು ಹೊತ್ಕೊಂಡು ಬಂದಿದ್ದ ಇವನು ಅಂತ ದಾಖಲಾಗ್ಬಿಡುತ್ತಲ್ಲಿ. ಇದೊಂದು ಹೆಂಡತಿಗೆ ಹೊಡೆದಿದ್ದ ಅಂತ ಹೇಳಿ ಟೂ ತೌಸಂಡ್ ಇಲೆವೆನ್ ಆ ಟೈಮಲ್ಲೂ ಕೂಡ ಅವಾಗೂ ದರ್ಶನ್ ಜೈಲಿಗೆ ಹೋಗಿ ಬಂದಿದ್ದ ಅಂತಾನೆ ಪೊಲೀಸ್ ರೆಕಾರ್ಡ್ಗಳಲ್ಲಿ ಇರೋದು. ಇಲ್ಲಿ ಸೌಕರ್ಯ ಸಿಕ್ಕಿತ್ತು, ಸಿಕ್ಕಿರಲಿಲ್ಲ, ಏನೇ ಇದ್ರೂ ಕೂಡ ಜನಸಾಮಾನ್ಯರ ಮನಸ್ಸಲ್ಲಿ ದರ್ಶನ್ ಬಗೆಗಿದ್ದಂಥ ಅಭಿಪ್ರಾಯಗಳು ಸಾಕಷ್ಟು ಬದಲಾವಣೆ ಆಗಿದ್ದು ಅನ್ನೋದು ಕೂಡ ನಿಜ. ಇದಾದ ಮೇಲೆ ವಿಡಿಯೋ ಕಾಲ್ ನೀನು ಯಾಕೆ ಮಾಡಿದ್ದಪ್ಪ ಅಂತ ಒಂದು ಪ್ರಶ್ನೆ ಬಂತು. ಚೇರ್ ಮೇಲೆ ಆರಾಮಾಗಿ ಕೂತ್ಕೊಳ್ಳೋದು, ಆ ಕಡೆ ವಿಡಿಯೋ ಕಾಲ್ ಮಾಡಿರೋದು, ಆರಾಮಾಗಿರೋದು ಜೈಲಲ್ಲಿ. ಹೊರಗಡೆ ನೋಡಿದ್ರೆ ಎಲ್ಲಕ್ಕಿಂತ ಆಶ್ಚರ್ಯ ಬಂದಿದ್ದು ಇಷ್ಟೇ ವಿಚಾರಕ್ಕೆ. ಜೈಲಿನ ಡಿ ಜಿಯಿಂದ ಹಿಡಿದು ಅಯ್ಯೋ ದರ್ಶನ್ ಸಣ್ಣ ಆಗ್ಬಿಟ್ಟಿದ್ದಾನೆ, ಪೋಷಕಾಂಶಗಳ ಕೊರತೆ ಅಂತ ರಿಪೋರ್ಟ್ ಬಂತು, ನಾವಾಗ ಆಹಾರ ಹೇಳಿದ್ವಿ, ಈ ಆಹಾರ ಹೇಳಿದ್ವಿ ಎನ್ನುವುದರಿಂದ ಹಿಡಿದು ಯಾವುದೇ ಕಾರಣಕ್ಕೂ ನಾವು ಹೊರಗಿನ ಊಟವನ್ನು ಒಳಗಡೆ ಅಲೋ ಮಾಡಕ್ಕೆ ಬಿಡಲ್ಲ, ಎಲ್ಲ ಖೈದಿಗಳಂತಾನೆ ದರ್ಶನ್ ಅಂತೆಲ್ಲ ಒಂದು ಟಿಪ್ಪಣಿ ಕೊಟ್ಟುಬಿಟ್ಟಿದ್ರಲ್ಲ ಕೋರ್ಟ್ಗೆ. ಇದನ್ನು ನಂಬಿಕೊಂಡು ಹೊರಗಡೆ ಜಗತ್ತಿತ್ತು. ಯಾವಾಗ ಇದನ್ನು ನೋಡಿದ್ರೋ, ಓ ಹೌದು ಬಿಟ್ರಿ, ಭಾಳ ಸೊರಗ್ಬಿಟ್ಟಿದ್ದಾನೆ ದರ್ಶನ್, ಕರಗ್ಬಿಟ್ಟಿದ್ದಾನೆ, ಮರುಗ್ಬಿಟ್ಟಿದ್ದಾನೆ, ಕೆ ಜಿಲೆಲ್ಲ ಪಾಪ ಕಡಿಮೆ ಆಗ್ಬಿಟ್ಟಿದ್ದಾನೆ ಅಂತೆಲ್ಲ ಮಾತುಕತೆಗಳು ಕೇಳಿ ಬಂತಲ್ಲ. ಇದೀಗ ಇದರ ವಿಚಾರಣೆ ಶುರುವಾಯಿತು. ಶುರುವಾದಾಗ ಏನಿದು ರಾಜಾತಿಥ್ಯ, ತನಿಖಾಧಿಕಾರಿ ತನಿಖಾಧಿಕಾರಿಗಳು ಶುರು ಮಾಡಿದ್ರು. ಮೂರು ಎಫ್ ಐ ಆರ್ ಆಗಿತ್ತು. ನಿನಗೆ ಇದೇನು ಈ ಥರ ಸೌಕರ್ಯಗಳು ಹೇಗಪ್ಪ ಸಿಕ್ತು ನಿನಗೆ ಅಂತ ಹೇಳಿ ಪರಪ್ಪನ ಅಗ್ರಹಾರದಲ್ಲಿನ ಫೋಟೋ ವಿಚಾರಕ್ಕೆ, ವಿಡಿಯೋ ಕಾಲ್ ಬಗ್ಗೆ ವಿಚಾರಣೆ ಶುರುವಾಯಿತು. ತನಿಖಾಧಿಕಾರಿಗಳು ಪ್ರತಿ ಪ್ರಶ್ನೆ ಕೇಳ್ತಾ ಇದ್ದಂತೆಯೂ ಕೂಡ ತಬ್ಬಿಬ್ಬಾಗಿದ್ದು ದರ್ಶನ್. ಇನ್ನು ವಿಡಿಯೋ ಬಗ್ಗೆ ಏನಪ್ಪ ಅದು ವಿಡಿಯೋ ಕಾಲ್ ಬಂತಲ್ಲ, ಏನಿನ ಕಥೆ ಅಂತ ಕೇಳ್ತಾರೆ. ದರ್ಶನ್ ಹೇಳಿದ್ದಿಷ್ಟೇ, ಮೊಬೈಲ್ ಬಗ್ಗೆ ನನಗೇನು ಗೊತ್ತಿಲ್ಲ ಸರ್, ನನಗೇನು ಗೊತ್ತಿಲ್ಲ ಮೊಬೈಲ್ ಬಗ್ಗೆ. ನನ್ನ ಪಾಡಿಗೆ ನಾನು ನನ್ನ ಕೊಠಡಿಯಲ್ಲಿ ಕುಳಿತುಕೊಂಡಿದ್ದೆ, ನನ್ನ ರೂಮಲ್ಲಿ ನಾನಿದ್ದೆ. ನಾನು ಏಕಾಏಕಿ ನನ್ನ ಕೊಠಡಿಗೊಬ್ಬ ವ್ಯಕ್ತಿ ಬರ್ತಾನೆ, ಬಾಸ್ ನಿಮ್ಮ ಅಭಿಮಾನಿ, ಬಾಸ್ ಪ್ಲೀಸ್ ಒಂದ್ಸಲ ಇವ್ರ ಜೊತೆಲಿ ಮಾತಾಡ್ಬಿಡಿ ನೀವು ಅಂತ ಅವನು ಕೇಳ್ಕೊಂಡು ಬಿಟ್ಟ. ಕೇಳ್ತಾ ಕೇಳ್ತಾನೆ ನನ್ನ ಮುಂದೆ ತನ್ನ ಮೊಬೈಲ್ ಇಟ್ಟುಬಿಟ್ಟ. ಮೊಬೈಲ್ ಕ್ಯಾಮೆರಾ ಲೆನ್ಸನ್ನ ನನಗೆ ಫೇಸ್ ಮಾಡ್ದ ಅವನು. ನಾನಾಗ ಅಭಿಮಾನಿ ಅಂತ ಅವನು ಹೇಳಿದ್ನಲ್ಲ ಅಂದ್ಬಿಟ್ಟು ಊಟ ಆಯ್ತಾ ಅಂತ ಅಂದೆ. ಹೇಗಿದ್ದೀರಾ ಬಾಸ್ ಅಂದ. ನಾನು ಆರಾಮಾಗಿದ್ದೀನಿ ಅಂತ ನಾನು ಹೇಳಿದೆ ಅಂತ ದರ್ಶನ್ ಮಾತಾಡ್ರು. ಇದು ಬಿಟ್ಟುಬಿಟ್ರೆ ನನಗಿನ್ನೇನೂ ಗೊತ್ತಿಲ್ಲ, ಆ ವಿಡಿಯೋ ಕಾಲ್ಗೂ ನನಗೂ ಮೊಬೈಲ್ ಫೋನ್ಗೂ ಸಂಬಂಧನೇ ಇಲ್ಲ. ಮೊಬೈಲ್ ತಂದು ಹಿಡಿದಂಥ ವ್ಯಕ್ತಿ ರೌಡಿ ಶೀಟರ್ ಅಂತ ಕೂಡ ನನಗೆ ಗೊತ್ತಿರಲಿಲ್ಲ ಸ್ವಾಮಿ, ನನಗೆ ಅವನು ಯಾರು ಅಂತಾನೆ ಗೊತ್ತಿರಲಿಲ್ಲ. ಹಾಗೆ ಕೂತಿದ್ದೆ, ಮೊಬೈಲ್ ತಂದುಬಿಟ್ಟು ನಿಮ್ಮ ಫ್ಯಾನು ನಿಮ್ಮ ಅಭಿಮಾನಿ ಅಂತ ಹೇಳಿ ಕಣ್ಣು ಮುಂದೆ ಮೊಬೈಲ್ ಇಟ್ಟುಬಿಟ್ಟಾಗ ನಾನು ಏನಪ್ಪ ಚೆನ್ನಾಗಿದ್ಯಾ ಊಟ ಆಯ್ತಾ ಅಂತ ನಾನು ಕೇಳಿದೆ. ಇಷ್ಟು ಬಿಟ್ಟರೆ ನನಗೆ ನನಗೂ ಈ ವಿಡಿಯೋ ಕಾಲ್ಗೂ ಏನೂ ಸಂಬಂಧ ಇಲ್ಲ. ನೋಡಿ ಸ್ವಾಮಿ, ನಾನು ಜೈಲಲ್ಲಿದ್ದುಕೊಂಡು ಯಾವುದೇ ರೀತಿಯಲ್ಲಿ ಮೊಬೈಲ್ ಫೋನನ್ನು ಬಳಸ್ತಾ ಇಲ್ಲ. ಫೋನ್ನಲ್ಲಿ ಮಾತನಾಡಿರ್ತಕ್ಕಂಥ ವ್ಯಕ್ತಿ ಕೂಡ ಯಾರು ಅಂತ ಕೂಡ ನನಗೆ ಗೊತ್ತಿಲ್ಲ, ಯಾವ ದಿನ ಮಾತಾಡಿದ್ದು ಅಂತ ಕೂಡ ನನಗೆ ನೆನಪಿಲ್ಲ, ಸರಿಯಾಗಿ ನನಗೆ ಗೊತ್ತೂ ಇಲ್ಲ. ಒಂದು ಹತ್ತು ಹದಿನೈದು ದಿನ ಆಗಿರ್ಬೇಕು ಸ್ವಾಮಿ ಅವಾಗಿನ ವಿಡಿಯೋ ಕಾಲ್ ಅದು. ಯಾರು ರೆಕಾರ್ಡ್ ಮಾಡ್ಕೊಂಡ್ರೋ, ಯಾರ ಫೋನು, ಆ ಕಡೆ ಇದ್ದವನು ಯಾರೋ, ಕೊಟ್ಟವನು ಯಾರೋ, ಅವನು ಯಾರು ರೌಡಿ ಶೀಟರ್ ಮಗನೋ, ಇಲ್ಲಿ ಕೊಟ್ಟವನು ಯಾರು ರೌಡಿ ಶೀಟರೋ, ನನಗೇನು ಗೊತ್ತಿರಲಿಲ್ಲ ಸ್ವಾಮಿ. ಹದಿನೈದು ದಿನ ಆಗಿರ್ಬೋದು ಸ್ವಾಮಿ ಅಂತೇಳಿ ದರ್ಶನ್ ಕೊಟ್ಟಿರ್ತಕ್ಕಂಥ ಉತ್ತರ. ಇದೇ ವಿಚಾರದಲ್ಲಿ ಇನ್ನೊಂದೇನಾಗಿತ್ತು ಅಂತ ಹೇಳಿದ್ರೆ, ಸ್ವಾಮಿ ದರ್ಶನ್ ತೊಗೊಂಡೋಗಿ ನೀವು ಬಳ್ಳಾರಿ ಜೈಲಿಗೆ ಹಾಕಿಬಿಟ್ರೆ, ಈಗ ಇಲ್ಲಿ ಮೂರು ಎಫ್ ಐ ಆರ್ ಆಗಿದೆ ಪರಪ್ಪನ ಅಗ್ರಹಾರದ ವಿಚಾರಕ್ಕೆ ಸಂಬಂಧಪಟ್ಟಂತೆ, ನಾವು ಹೋಗಿ ಬಳ್ಳಾರಿಗೆ ಹೋಗಿ ವಿಚಾರಣೆ ಮಾಡಬೇಕಾಗುತ್ತಾ ಅಂತ ಒಂದು ಪ್ರಶ್ನೆ ಇದೆ ತನಿಖಾಧಿಕಾರಿಗಳದ್ದು. ಅಪ್ ಅಂಡ್ ಡೌನ್ ಮಾಡ್ತಾ ಇರಬೇಕಲ್ಲ ಬಳ್ಳಾರಿಯಿಂದ ಇಲ್ಲಿಗೆ, ಇಲ್ಲಿಂದ ಬಳ್ಳಾರಿಗೆ. ಹಾಗಾಗಿ ಈ ತನಿಖಾಧಿಕಾರಿಗಳು ಬಾಡಿ ವಾರಂಟ್ ಆದರೂ ಇಟ್ಕೊಂಡು ದರ್ಶನ್ ಇಲ್ಲೇ ಉಳಿಸ್ಕೊಂಡು ತನಿಖೆ ಮಾಡಬೇಕು ಅಂತ ಒಂದು ಕಡೆ ಮಾತಿದೆ. ಇನ್ನೊಂದು ಕಡೆ ನಿಮಗೆ ಬಳ್ಳಾರಿ ಎಸ್ ಪಿ ಕೊಟ್ಟಿರೋ ಹೇಳಿಕೆ ಕೂಡ ಅದೊಂಥರ ಶಾಕಿಂಗ್ ಇದೆ. ಅದು ಕೂಡ ತನಿಖಾಧಿಕಾರಿಗಳ ಮುಂದೆ ದರ್ಶನ್ ಈ ಥರ ಅಳಲು ತೋಡ್ಕೊಂಡ್ರು, ನನಗೆ ಅದು ಗೊತ್ತಿಲ್ಲ, ಅವ್ನು ಯಾರು ಅಂತ ಗೊತ್ತಿಲ್ಲ, ಫೋನ್ ಮುಂದೆ ಇಟ್ಬಿಟ್ಟ, ಊಟ ಆಯ್ತಾನಪ್ಪ ಚೆನ್ನಾಗಿದ್ದೇನಪ್ಪ ಅಂದೆ ಅಷ್ಟೇ ನನಗೆ ಗೊತ್ತಿರೋದು ಅಂತ ಹೇಳಿ ದರ್ಶನ್ ವಿಚಾರಣೆ ಮಾಡಿದಾಗ ಹೊರಬಂದಿರತಕ್ಕಂಥ ವಿಷಯ. ಇನ್ನೊಂದು ಕಡೆ ಬಳ್ಳಾರಿ ಜೈಲಿಗೆ ದರ್ಶನ್ ಸ್ಥಳಾಂತರ ಅನುಮಾನ ಅಂತ ಹೇಳಲಾಗ್ತಾ ಇದೆ. ಇವತ್ತಂತೂ ಆಗ್ತಾ ಇಲ್ಲ, ಅದು ಆಗಲ್ಲ, ಆಗ ಕೂಡದು. ಆಗ ಕೂಡದು ಯಾಕಂತ ಹೇಳಿದ್ರೆ ನಿಯಮ ಅದು. ಕತ್ಲೆ ಆದ್ಮೇಲಂತೂ ದರ್ಶನ್ ತಗೊಂಡು ಹೋಗಲ್ಲ ಯಾವುದೇ ಖೈದಿಯನ್ನ. ಕತ್ತಲೆಯಲ್ಲಿ ಅಥವಾ ರಾತ್ರಿಯಲ್ಲಿ ಸೂರ್ಯ ಮುಳುಗಿದ ನಂತರ ಈ ರೀತಿ ಸ್ಥಳಾಂತರ ಮಾಡಿರೋದು ಇಲ್ಲ, ಮಾಡಬಾರದು ಅಂತ ಹೇಳಿ. ಪರಪ್ಪನ ಅಗ್ರಹಾರದಲ್ಲಿ ಪೂರ್ತಿ ಮಹಜರಾಗಬೇಕಲ್ಲ, ಇಲ್ಲ ಅಂದ್ರೆ ದರ್ಶನ್ ಇವತ್ತೇ ಅಕಸ್ಮಾತ್ ಕಳಿಸ್ಬಿಟ್ಟಿದ್ದಿದ್ರೆ ಬಳ್ಳಾರಿಗೆ ಮಹಜರ ವೇಳೆ ಇರಬೇಕಲ್ಲ, ದರ್ಶನ್ ಮತ್ತೆ ಕರ್ಕೊಂಬರ್ಬೇಕು. ಎಲ್ಲಿ ಕೂತಿದ್ದೆ, ಈ ಚೇರಲ್ಲಿ ಎಷ್ಟೊತ್ತು ಕೂತಿದ್ದೆ ನೀನು, ಯಾರ್ಯಾರು ಕೂತಿದ್ರು, ಕಾಫಿ ಮಗ್ಗೊಳಗಡೆ ಏನಿತ್ತು, ಸಿಗರೇಟಿಂಗ್ ಸಪ್ಲೈ ಮಾಡಿದವ್ರು ಯಾರು, ಹಾಂ ನಿನ್ನ ರೂಮಲ್ಲಿ ನಿನ್ನ ರೂಮಲ್ಲಿ ಇಂತಿಂಥ ಬೆಲೆ ಬಾಳುವ ಶೂಗಳಿದೆ. ಇಲ್ಲೇನಾಗುತ್ತೆ, ಜೈಲಿನ ಒಳಗಡೆ ಬಂದಾಗ ಒಬ್ಬ ವ್ಯಕ್ತಿ ಏನಿದ್ದ, ಅವನ ರೂಮ್ ಖಾಲಿ ಮಾಡಬೇಕಾದ್ರೆ ಏನಿದ್ದ ಅಂಥೇಳಿ ಒಂದು ಮಹಜರ್ ಆಗುತ್ತೆ, ಒಂದು ವೆರಿ ಸಣ್ಣ ವೆರಿಫಿಕೇಷನ್ ಆಗುತ್ತೆ. ಬಂದಾಗ ಲೆಕ್ಕ ಇಟ್ಕೊಂಡಿರ್ತಾರಲ್ಲ, ಈ ಥರ ನನ್ನ ಚಪ್ಪಲಿ ಇತ್ತು, ಶರ್ಟ್ ಇತ್ತು, ಇಷ್ಟು ಬಟ್ಟೆ ಇತ್ತು, ಎಲ್ಲ ಕತೆ ಕೊಡಬೇಕಲ್ಲ ಅಲ್ಲಿ. ನೋಡಪ್ಪ, ನೀನು ಒಳಗಡೆ ಬಂದಾಗ ಇಷ್ಟೇ ಇದ್ದಿದ್ದು ನಿನ್ನ ಬಳಿಯಲ್ಲಿ, ಈಗ ಇಂತಿಂಥ ಬೆಲೆ ಬಾಳುವ ಎರಡು ಜೊತೆನೋ ಮೂರು ಜೊತೆನೋ ಶೂ ಇದೆ, ಒಂದು ನಾಲ್ಕೈದು ಜೀನ್ಸ್ ಪ್ಯಾಂಟ್ಗಳಿವೆ ಅಥವಾ ಪ್ಯಾಂಟ್ಗಳಿವೆ, ಟೀ ಶರ್ಟ್ಗಳಿವೆ, ಇದೆಲ್ಲ ಎಲ್ಲಿಂದ ಬಂತು ನಿನಗೆ, ಇದನ್ನು ಯಾರು ಕೊಟ್ಟರು ಅಂತ ಹೇಳಲೇಬೇಕಲ್ಲ ದರ್ಶನ್. ಲೆಕ್ಕ ಇರುತ್ತಲ್ಲ, ನಾಗ ಕೊಟ್ಟ ಅಂತ ನಾಗನ ಕರ್ಕೊಂಡ್ಬರ್ತಾರಲ್ಲಿ, ಬಾರೋ ನಾಗ ಇಲ್ಲಿ ಏನೋ ನಿನ್ನ ಕತೆ ಅಂತ ಕೇಳ್ತಾರೆ. ಏನು ನಿನ್ನ ಕತೆ ಇದು, ಏನಕ್ಕೆ ನೀನು ಕೊಟ್ಟೆ ದರ್ಶನ್ಗೆ ಇದನ್ನೆಲ್ಲ? ನಾಗ ಉತ್ತರ ಕೊಡ್ಬೇಕು ಅವಾಗ, ವಿಲ್ಸನ್ ಗಾರ್ಡನ್ ನಾಗ. ಸೊ ಹಾಗಾಗಿ ಮಹಜರಾಗಬೇಕಾದಾಗ ಇರಬೇಕಾಗತ್ತೆ ವ್ಯಕ್ತಿ ಅನ್ನೋ ಕಾರಣಕ್ಕೂ ಇಲ್ಲಿ ಉಳಿಸಿಕೊಂಡಿರಬಹುದು. ದೂರುದಾರ ಮತ್ತು ದರ್ಶನ್ ಸಮಕ್ಷಮ ಮಹಜರು ಮಾಡ್ತಾರೆ. ಯಾರು ಕಂಪ್ಲೇನೆಂಟ್ ಇರ್ತಾರೋ, ಯಾರು ಆರೋಪಿ ಇರ್ತಾರೋ ಅವರಿಬ್ಬರನ್ನೂ ಕರ್ಕೊಂಡು ಬಂದು ಇಲ್ಲಿ ಮಹಜರನ್ನ ಮಾಡಲಾಗುತ್ತೆ. ಇವತ್ತು ದರ್ಶನ್ ಬಳ್ಳಾರಿಗೆ ಶಿಫ್ಟ್ ಆಗುವಂಥ ಸಾಧ್ಯತೆ ಬಹಳ ಕಡಿಮೆ ಇದೆ. ದರ್ಶನ್ ಶಿಫ್ಟ್ ಬಗ್ಗೆ ಬಳ್ಳಾರಿ ಎಸ್ ಪಿ ಶೋಭಾರಾಣಿ ಪ್ರತಿಕ್ರಿಯೆ ಕೊಡ್ತಾರೆ. ಬಳ್ಳಾರಿಗೆ ಬರುವ ಬಗ್ಗೆ ನಮಗೆ ಅಫಿಷಿಯಲ್ ಆಗಿ ಯಾವುದೇ ರೀತಿ ಮಾಹಿತಿ ಇನ್ನೂವರೆಗೂ ಬಂದಿಲ್ಲ, ಇವತ್ತು ನನಗೆ ಬಂದಿಲ್ಲಪ್ಪ ಅಂತ, ನಮಗೆ ಮಾಹಿತಿ ಬಂದಿಲ್ಲ ಅಂತ ಕೂಡ ಎಸ್ ಪಿ ಶೋಭಾರಾಣಿ ಹೇಳಿದ್ದಾರೆ.
ಇಲ್ಲ, ಅದು ಎಲ್ಲ ಸುಳ್ಳು. ಅದು ಆ ಥರ ಯಾವುದೂ ಒಂದು ಇದಿಲ್ಲ. ಇವನ್ ಆ ಥರ ಯಾವುದೇ ಮಾಹಿತಿ ಇಲ್ಲ. ಆ ಥರ ಇದ್ದಿದ್ದಿದ್ರೆ ಯಾಕೆ ಹಿಂಗಿರ್ತೀವಿ? ಅವರೊಬ್ಬರೇ ಹೇಳ್ತಾ ಇದ್ದಾರೆ, ಈಗ ಬೇರೆ ಎಷ್ಟು ಜನ ಹೋಗಿದ್ದಾರೆ, ಆ ಥರ ಯಾವುದೂ ಇಲ್ಲ. ಆದರೂ ಸಹ ಅವ್ರು ನಿಮಗೆ ಹೇಳಿದ್ದಾರೆ, ಮೀಡಿಯಾ ಮುಂದೆ ಹೇಳಿದ್ದಾರೆ, ಅವ್ರನ್ನ ಕರೆಸಿ ಏನದು ಅಂತ ವಿಚಾರಣೆ ಮಾಡ್ತೀವಿ. ಆ ಥರ ಯಾರಿದ್ದಾರೆ ರೀ ಇವಾಗ? ಎಲ್ಲರೂ ಹೇಳ್ತಾರಲ್ಲ, ಆಯ್ತು, ಹತ್ತು ಜನದಲ್ಲಿ ಒಬ್ಬ ಹೇಳಲ್ವಾ? ಹತ್ತು ಜನಕ್ಕೆ ಧೈರ್ಯ ಇಲ್ಲ ಅವ್ರದ್ದು, ಒಬ್ರಿಗೆ ಧೈರ್ಯ ಇರುತ್ತಲ್ವ, ಹೇಳ್ತಾರಲ್ಲ, ಆ ಥರ ಇಲ್ಲ. ಬಟ್ ಆದ್ರೂ ಸಹ ಅವರು ಮೀಡಿಯಾ ಮುಂದೆ ಹೇಳಿರೋದ್ರಿಂದ ಅದೇನಂತ ಕರೆದು ವಿಚಾರಣೆ ಮಾಡ್ತಾರೆ. ಕ್ರೌಡ್ ಕಂಟ್ರೋಲ್ ಮಾಡಿದ್ದು ಏನು ಹೊಸ ವಿಚಾರ ಏನಲ್ಲ ಪೊಲೀಸವ್ರಿಗೆ, ಅದು ಹಳೆ ವಿಚಾರನೇ ಇದೆ. ಆಯ್ತು, ನಾವು ಅದಕ್ಕೆ ಕ್ರೌಡ್ ಕಂಟ್ರೋಲ್ಗೆ ಏನು ಸಿದ್ಧತೆ ಬೇಕೋ ಅದು ನಾವು ಮಾಡ್ಕೊಳ್ತೀವಿ. ಸಿಟಿಯಲ್ಲಿ ಮೇನ್ ಸ್ಪಾಟ್ಸ್.